ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಮಹಿಳೆಯರಿಗೆ ಎಡಗೈ ತುರಿಸ್ತಾ ಇದ್ದರೆ ಅದು ಶುಭನ ಅಶುಭನ ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ಏನು ಮಾಡಬೇಕು, ನನ್ನ ಚಾನಲನ್ನು ನೋಡೋದು ಮಾತ್ರ ಅಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು ಮರಿಬೇಡಿ, ಅದು ಕೂಡ ಫ್ರೀ ಆಗಿರುತ್ತೆ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ನನಗೆ ಡೀಟೇಲ್ ಆಗಿ ರಾಶಿ ನಕ್ಷತ್ರದ ಜೊತೆಗೆ ಕಳುಹಿಸಿ. ಹಾಗೆಯೇ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತನ್ನು ನಮೂದಿಸಿ. ಖಾಲಿ ಡೇಟ್ ಆಫ್ ಬರ್ತ್ ಅಥವಾ ರಾಶಿ ನಕ್ಷತ್ರವನ್ನು ಕಳಿಸಿದರೆ ನಾನು ಉತ್ತರ ಕೊಡೋಕ್ಕೆ ಆಗೋಲ್ಲ. ನಿಮ್ಮ ಸಮಸ್ಯೆ ಏನು ಅಂತ ಬರೆದು ದಯವಿಟ್ಟು ಕಳಿಸಿ, ಖಂಡಿತವಾಗ್ಲೂ ಉತ್ತರ ಕೊಡ್ತೇನೆ. ಹಾಗೆಯೇ ಸೂಕ್ತ ಸುಲಭ ಪರಿಹಾರ ಸೂಚಿಸ್ತೇನೆ. ಹಾಗೆ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡ್ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಏನಾದರೂ ಪ್ರಶ್ನೆ ಇದ್ದರೆ ಕೇಳೋದಿದ್ದರೆ ಕೇಳಿ, ನನಗೆ ಇಷ್ಟ ಆದರೆ ಅದ್ರ ಬಗ್ಗೆ ವಿಡಿಯೋ ಮಾಡಿ ಕೂಡ ಹಾಕ್ತೇನೆ. ನಾನು ನಿಮ್ಮ ಜೊತೆ ಇರುವುದರ ಜೊತೆಗೆ ನಾನು ನಂಬಿರುವ ಶಿವದೇವರ ಹಾಗೂ ಕೊರಗಜ್ಜ ದೇವದ ಆಶೀರ್ವಾದವನ್ನು ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಇರುತ್ತೆ ಅಂತ ಹೇಳ್ತಾ, ಹೆಚ್ಚಿನವರು ಅಂಗೈ ತುರಿಕೆ ಆಗುತ್ತಿರುವ ಅನುಭವವನ್ನು ಪಡೆದಿರ್ತಾರೆ. ಅದು ಪುರುಷರಲ್ಲಾಗಲಿ ಅಥವಾ ಮಹಿಳೆಯರಲ್ಲಾಗಲಿ ಸಾಮಾನ್ಯವಾಗಿರುವಂಥದ್ದು. ನಂಬಿಕೆಗಳ ಪ್ರಕಾರ ಅಂಗೈ ತುರಿಕೆಯು ಕೆಲವೊಂದು ಸೂಚನೆಯನ್ನು ನೀಡುವಂಥದ್ದು. ಮಹಿಳೆಯರ ಎಡಗೈ ತುರಿಕೆ ಆಗ್ತಿದ್ದರೆ ಏನರ್ಥ? ಹಾಗೆಯೇ ಧಾರ್ಮಿಕ ಆಗಿರ್ಬೋದು, ಆಧ್ಯಾತ್ಮಿಕ ನಂಬಿಕೆಗಳ ಪ್ರಕಾರ ಮಹಿಳೆಯರಲ್ಲಿ ಎಡಗೈ ತುರಿಕೆ ಆದರೆ ಅದನ್ನು ಮಂಗಳಕರ ಅಥವಾ ಶುಭ ಸೂಚನೆ ಅಂತ ಪರಿಗಣಿಸಲಾಗುತ್ತೆ ಅಂತೆ. ಹಾಗೆಯೇ ಭವಿಷ್ಯವಾಣಿಯಲ್ಲೂ ಇದರ ಕುರಿತು ಉಲ್ಲೇಖಗಳು ಇರುವಂಥದ್ದು. ಭವಿಷ್ಯವಾಣಿಯ ಪ್ರಕಾರ ಮಹಿಳೆಯರ ಎಡಗೈ ತುರಿಕೆ ಆಗುತ್ತಿದೆ ಎಂದರೆ ಒಬ್ಬ ವ್ಯಕ್ತಿಗೆ ಕೆಲವು ಮಂಗಳಕರ ಘಟನೆಗಳ ಆಗಮನದ ಸೂಚನೆ ಅಂತಲೇ ಹೇಳಲಾಗುತ್ತೆ. ಹಾಗೆಯೇ ಇದು ಕೇವಲ ಪ್ರಾಚೀನ ನಂಬಿಕೆ ಅಥವಾ ವೈಜ್ಞಾನಿಕ ದೃಷ್ಟಿಕೋನದಿಂದ ಇದಕ್ಕೆ ಯಾವುದೇ ರೀತಿಯ ಆಧಾರಗಳು ಲಭ್ಯವಿಲ್ಲ. ಮಹಿಳೆಯರ ಎಡಗೈ ತುರಿಕೆ ಆಗ್ತಾ ಇದ್ದರೆ ಅವರು ಭವಿಷ್ಯದಲ್ಲಿ ಹಣ, ಮಕ್ಕಳು ಅಥವಾ ಇತರ ಶುಭ ಚಿಹ್ನೆಗಳ ಬಗ್ಗೆ ಮಾಹಿತಿಯನ್ನು ಪಡೆಯಬಹುದು ಅನ್ನುವ ನಂಬಿಕೆ. ಇದನ್ನು ಹೊರತುಪಡಿಸಿ ಇದಕ್ಕೆ ಸಂಬಂಧಿಸಿದ ಅನೇಕ ನಂಬಿಕೆಗಳು ಕೂಡ ಇರುವಂಥದ್ದು. ಮಹಿಳೆಯರ ಎಡಗೈ ತುರಿಕೆ ಆಗ್ತಾ ಇದ್ದರೆ ಅದೇ ಹಿಂದಿನ ಸಾಂಸ್ಕೃತಿಕ ಧಾರ್ಮಿಕ ನಂಬಿಕೆಗಳನ್ನು ನೋಡೋದಾದರೆ ಹಿಂದೂ ಧರ್ಮದಲ್ಲಿ ಲಕ್ಷ್ಮೀ ದೇವಿಯ ಸೂಚನೆಯಂತೆ. ಮಹಿಳೆಯರಿಗೆ ಎಡಗೈಲೇ ತುರಿಕೆ ಆಗ್ತಾ ಇದ್ದರೆ ಅವರು ಶೀಘ್ರದಲ್ಲಿ ಸಂಪತ್ತು ಆಗಿರ್ಬೋದು, ಸಮೃದ್ಧಿ, ಸಂತೋಷವನ್ನು ತರುವ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ತಾರೆ ಎಂಬುದರ ಸಂಕೇತ. ನಕಾರಾತ್ಮಕ ಶಕ್ತಿಯ ಸೂಚನೆ. ಇನ್ನು ಕೆಲವರು ನಂಬಿಕೆಗಳ ಪ್ರಕಾರ ಮಹಿಳೆಯರಿಗೆ ಎಡಗೈ ತುರಿಕೆ ಆಗ್ತಾ ಇದ್ದರೆ ಅದು ನಕಾರಾತ್ಮಕ ಶಕ್ತಿಯ ಸಂಕೇತ. ಇದು ಮಹಿಳೆಯರಿಗೆ ಅಂದ ನಷ್ಟವನ್ನು ಅಥವಾ ಇನ್ನಿತರ ಸಮಸ್ಯೆಗಳನ್ನು ತರಬಹುದು ಅಂದರೆ ಅವರು ಎದುರಾಗಬಹುದು ಅವರಿಗೆ ಅನ್ನೋದರ ಕೂಡ ಒಂದು ಮಾಹಿತಿ. ಹಾಗೆಯೇ ಸಂತೋಷ ಮತ್ತು ಸಮೃದ್ಧಿಯ ಸೂಚಕ. ಮಹಿಳೆಯರಿಗೆ ಎಡಗೈಲಿ ತುರಿಕೆ ಆಗ್ತಾ ಇದ್ದರೆ ಅದು ಅವರಲ್ಲಿ ಸಂತೋಷ ಮತ್ತು ಸಮೃದ್ಧಿಯ ಸಂಕೇತ ಅಂತ ನಂಬುವಂಥದ್ದು. ಹಾಗೆ ಇದು ಧಾರ್ಮಿಕ ನಂಬಿಕೆ. ಇನ್ನು ವೈಜ್ಞಾನಿಕವಾಗಿ ನೋಡೋದಾದರೆ ಚರ್ಮದಲ್ಲಿ ಕಿರಿಕಿರಿ ಇದ್ದರೆ ಅದು ಕೂಡ ತುರಿಕೆ ಆಗುವಂಥದ್ದು. ವೈಜ್ಞಾನಿಕ ದೃಷ್ಟಿಕೋನದ ಪ್ರಕಾರ ಮಹಿಳೆಯರ ಎಡಗೈಯಲ್ಲಿ ತುರಿಕೆ ಉಂಟಾದರೆ ಅದು ಚರ್ಮದ ಕಿರಿಕಿರಿ, ಅಲರ್ಜಿ ಅಥವಾ ಇತರ ಚರ್ಮದ ಸಮಸ್ಯೆಗಳ ಸಂಕೇತವಾಗಿರಬಹುದು. ಅದರ ಬಗ್ಗೆ ಸ್ವಲ್ಪ ಮೊದಲೇ ಜಾಗ್ರತೆ ವಹಿಸಿದರೆ ಒಳ್ಳೆಯದು. ಹಾಗೆಯೇ ನರಮಂಡಲ, ಮಹಿಳೆಯರ ನರಮಂಡಲದಲ್ಲಿನ ಸಮಸ್ಯೆಗಳು ತುರಿಕೆಗೆ ಕಾರಣವಾಗಬಹುದು. ಬರೀ ಏನು ಚರ್ಮದ ಸಮಸ್ಯೆ ಮಾತ್ರ ಅಲ್ಲ, ನರಮಂಡಲದಲ್ಲಿನ ಏನಾದರೂ ಸಮಸ್ಯೆ ಇದ್ದರೂ ಕೂಡ ಅದು ತುರಿಕೆಗೆ ಕಾರಣವಾಗಬಹುದು. ಹಾಗೆಯೇ ಮಾನಸಿಕ ಆರೋಗ್ಯ, ಒತ್ತಡ, ಆತಂಕ ಅಥವಾ ಖಿನ್ನತೆಯಂಥ ಮಾನಸಿಕ ಆರೋಗ್ಯ ಸಮಸ್ಯೆಗಳು ಸಹ ಕೈಯಲ್ಲಿನ ತುರಿಕೆಗೆ ಕಾರಣವಾಗಬಹುದು. ಮಹಿಳೆಯರಿಗೆ ಕಾಣಿಸಿಕೊಳ್ಳುವ ಎಡಗೈ ತುರಿಕೆಗೆ ಯಾವುದೇ ರೀತಿಯ ವೈಜ್ಞಾನಿಕ ಪುರಾವೆಗಳು ಇಲ್ಲದಿದ್ದರೂ, ಇದು ಕೇವಲ ನಂಬಿಕೆ ಆಗಿದ್ದರೂ ಕೂಡ ಧಾರ್ಮಿಕ ಕೆಲವು ಸೂಚನೆಗಳನ್ನು ನಾನು ಈಗಾಗಲೇ ಹೇಳಿದೆ, ಸಂಪತ್ತು ಅಥವಾ ಸಮೃದ್ಧಿಯನ್ನು ತರುವಂಥ ಸಂಕೇತ ಕೂಡ ಆಗಿರುತ್ತೆ, ಅದನ್ನು ಅಲ್ಲಗಳೆಯುವಂತಿಲ್ಲ. ಕೆಲವೊಂದು ನಮ್ಮ ಹಿಂದೂ ಧರ್ಮದಲ್ಲಿ ಕೆಲವೊಂದಕ್ಕೆ ಒಂದು ನಾವು ಏನು ಸಾಮುದ್ರಿಕ ಶಾಸ್ತ್ರ ಆಗಿರ್ಬೋದು, ವಾಸ್ತುಶಾಸ್ತ್ರ ಅಥವಾ ಏನು ಸ್ವಪ್ನಶಾಸ್ತ್ರ, ಹೀಗೆ ಕೆಲವೊಂದು ವಿಷಯಗಳನ್ನು ನಾವು ತಳ್ಳಿ ಹಾಕುವಂತಿಲ್ಲ. ಒಂದೊಂದಕ್ಕೆ ಒಂದೊಂದು ಖಂಡಿತವಾಗ್ಲೂ ಧಾರ್ಮಿಕ ಕಾರಣ ಇದ್ದೇ ಇರುತ್ತೆ. ವೈಜ್ಞಾನಿಕವಾಗಿ ಅವರು ಏನೋ ಹೇಳ್ಬೋದು, ಆದರೆ ಏನು ಧಾರ್ಮಿಕವಾಗಿ ನಾವು ಇದನ್ನೆಲ್ಲ ಅಲ್ಲಗಳೆಯುವಂತಿಲ್ಲ. ಅದು ಏನು ಒಂದು ಧಾರ್ಮಿಕ ದೃಷ್ಟಿಕೋನದಿಂದ ನೋಡಿದರೆ ಅದು ತುಂಬಾ ಮಂಗಳಕರ ಸಂಕೇತ, ಹಣ ಬರುತ್ತೆ ಅಂತ ಹೇಳ್ತಾರೆ. ನೀವು ಕೇಳಿರ್ಬೋದು, ಏನಾದರೂ ನಮಗೆ ಅಂಗೈ ತುರಿಕೆ ಆಗ್ತಾಯಿದ್ರೆ ಹಣ ಬರುವ ಸೂಚನೆ ಅಂತ. ಅದು ಏನು ಏನು ಮೂಢನಂಬಿಕೆ ಅಂತ ಹೇಳೋಕ್ಕೂ ಆಗಲ್ಲ ಅಲ್ವಾ? ಅದು ಹಾಗಿರ್ಬೋದು, ಯಾರಿಗೋ ಬಂದಿರ್ಬೋದು, ಹಾಗೆ ಅದು ಅದರ ಸೂಚನೆ ಅಂತಲೂ ಹೇಳಬಹುದು. ಹಾಗೆಯೇ ಏನು ವೈಜ್ಞಾನಿಕವಾಗಿ ನೋಡೋದಾದರೆ ಅದಕ್ಕೆ ಬೇರೆ ಬೇರೆ ಕಾರಣ ಇರ್ಬೋದು, ಏನೋ ಒಂದು ಸ್ಕಿನ್ ಅಲರ್ಜಿ ಆಗಿರ್ಬೋದು ಅಥವಾ ಇನ್ನೇನೋ ಆಗಿರ್ಬೋದು ಅಂತ ಹೇಳ್ತಾರೆ. ಇಂಥ ಉಪಯುಕ್ತ ಮಾಹಿತಿ ಬೇಕು ಅಂದರೆ ಏನು ಮಾಡಬೇಕು? ನನ್ನ ಚಾನಲನ್ನು ಆದಷ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಧನ್ಯವಾದಗಳು.